Hi friends, welcome back to my channel Nandana Loka Bengaluru. ಇವತ್ತು ನಾನು ಹೊರಟಿರೋದು ಎಲ್ಲಿಗೆ ಅಂದರೆ ಈಗಾಗಲೇ ನಿಮಗೆ ಗೊತ್ತಾಗಿದೆ, ಹೌದು, gowdagere Chamundeshwari ದೇವಾಲಯಕ್ಕೆ. ಈ ದೇವಾಲಯಕ್ಕೆ ಹೇಗೆ ಹೋಗಬೇಕು, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಮತ್ತು ದೇವಸ್ಥಾನದ ಕಂಪ್ಲೀಟ್ ಹಿಸ್ಟ್ರಿ ನಾನು ನಿಮಗೆ ತಿಳಿಸ್ತೀನಿ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ದೇವಸ್ಥಾನ ಇರೋದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು gowdagere ಎಂಬ ಗ್ರಾಮದಲ್ಲಿ. ಮೊದಲಿಗೆ ನಾವು ಹೊರಟಿದ್ದು ಆನೇಕಲ್ನಿಂದ ಬೆಳಗ್ಗೆ 7 ಗಂಟೆ ಸುಮಾರಿಗೆ. ಬೆಂಗಳೂರು ತಲುಪೋಷ್ಟರಲ್ಲಿ 8:20 ಆಗಿತ್ತು. ಅಲ್ಲಿಂದ ಮತ್ತೆ ಸ್ಯಾಟಲೈಟ್ ಬಸ್ ಸ್ಟಾಪ್ಗೆ ಹೋಗೋಷ್ಟರಲ್ಲಿ 9 ಗಂಟೆ ಆಗಿತ್ತು. ಅಲ್ಲಿಂದ 5 ನಿಮಿಷಕ್ಕೆಲ್ಲ ಬಸ್ಸು ಮೂವ್ ಆಯಿತು. ನೆಕ್ಸ್ಟ್ ನಾವು ಚನ್ನಪಟ್ಟಣ ರೀಚ್ ಆಗೋಷ್ಟೊತ್ತಿಗೆ 10:30 ಆಗಿತ್ತು. ಚನ್ನಪಟ್ಟಣ ಬಸ್ ಸ್ಟಾಪ್ನಲ್ಲಿ ನಮಗೆ gowdagere ಬಸ್ಸು ಎಲ್ಲಿ ನಿಲ್ಲುತ್ತೆ ಅಂತ ಫಸ್ಟ್ಗೆ ಗೊತ್ತಾಗಲಿಲ್ಲ, ಮತ್ತು ಕನ್ಫರ್ಮ್ ಮಾಡಿಕೊಂಡು ಹೋದ್ವಿ. gowdagere ಬಸ್ ಸ್ಟಾಪ್ನಿಂದ ಒಂದು ಸೈಡಲ್ಲಿ ನಿಂತಿರುತ್ತೆ, ನಾವು ಅಲ್ಲೇ ಹೋಗಿ ಹತ್ತಬೇಕಾಗತ್ತೆ. ಈ ದೇವಸ್ಥಾನಕ್ಕೆ ನಮ್ಮ ರಾಜ್ಯದಿಂದನೇ ಅಷ್ಟೇ ಅಲ್ಲ, ಹೊರ ರಾಜ್ಯಗಳಿಂದನೂ ಸುಮಾರು ಕಡೆಗಳಿಂದನೂ ಬರ್ತಾರೆ, ಫಾರಿನ್ನಿಂದಲೂ ಸಹ ಬರ್ತಾರೆ. ಇವ್ರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆನೂ ಸಹ ದೇವಸ್ಥಾನದಲ್ಲಿ ಮಾಡಿದ್ದಾರೆ. ನಮಗೆ ಆನೇಕಲ್ನಿಂದ ಚನ್ನಪಟ್ಟಣಕ್ಕೆ 84 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಗೌಡಗೆರೆಗೆ 15 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿನಿಂದ ಚನ್ನಪಟ್ಟಣಕ್ಕೆ 60 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ 15 ಕಿಲೋಮೀಟ್ರು ಗೌಡಗೆರೆಗೆ. ಚನ್ನಪಟ್ಟಣದಿಂದ ನಮಗೆ ಗೌಡಗೆರೆಗೆ ಸ್ಟಾಪ್ ಕೊಡ್ತಾರೆ. ಅಲ್ಲಿಂದ 10 ನಿಮಿಷ ವಾಕಬಲ್ಲು ನಡ್ಕೊಂಡು ಹೋಗ್ಬೇಕಾಗತ್ತೆ. ಮೊದಲಿಗೆ gowdagere ಸ್ಟಾಪ್ ಸಿಗುತ್ತೆ, ಅದಾದಮೇಲೆ ಸಿಗೋದೇ ದೇವಸ್ಥಾನದ ಸ್ಟಾಪು. ನೀವು ಬೇಕಿದ್ದರೆ ಮದ್ದೂರ್ಗೆ ಹೋಗಿ ಬಂದರೆ ನೀವು ಡೈರೆಕ್ಟಾಗಿ ದೇವಸ್ಥಾನದ ಹತ್ರನೇ ಸ್ಟಾಪ್ ಕೊಡ್ತಾರೆ. ಈ ಕಡೆ ನೇಚರು ತುಂಬಾ ಚೆನ್ನಾಗಿದೆ. ಬಸ್ಸಲ್ಲಿ ಹೋಗ್ತಾ ನೇಚರ್ ಎಲ್ಲ ನೋಡಿಕೊಂಡು ಹೋದ್ವಿ. ನಾವು ದೇವಸ್ಥಾನ ರೀಚ್ ಆಗೋಷ್ಟರಲ್ಲಿ 11:30 ಆಗಿತ್ತು. ಅಲ್ಲಿಂದ ನಡ್ಕೊಂಡು ಹೋದ್ವಿ.
ಹೋಗಿದ ಕೂಡಲೇ ಸಿಕ್ಕಾಪಟ್ಟೆ ರಶ್ಶು, ನೂರಾರು ಜನ ಬಸಪ್ಪನ ಆಶೀರ್ವಾದಕ್ಕೋಸ್ಕರನೇ ಅಷ್ಟೊತ್ತಿಗಾಗಲೇ ಕಾದು ಕುಂತಿದ್ರು. ನಾವು ಹೋಗಿದ ಕೂಡಲೇ ದೇವ್ರ ದರ್ಶನಕ್ಕೆ ಅಂತ ಹೋದ್ವಿ. ದರ್ಶನಕ್ಕಂತೂ ಸಿಕ್ಕಾಪಟ್ಟೆ ಕ್ಯೂ, ಎಷ್ಟು ಜನ ಅಂದರೆ ಸಾವಿರಾರು ಜನ ಬಂದಿದ್ರು. ನಾವು ಹೋಗಿದ್ದು ಫ್ರೀ ಟೈಮ್ನಲ್ಲಾದ್ರೂ ಅಷ್ಟು ಜನ, ಎಷ್ಟು ರಶ್ ಇತ್ತು ಅಂದರೆ ಒಂದು ವೇಳೆ ನಾವೇನಾದರೂ ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನ ಏನಾದರೂ ಹೋದರೆ ಅಲ್ಲಿ ಕಾಲಿಡೋದಕ್ಕೂ ಆಗಲ್ಲ, ಅಷ್ಟು ರಶ್ ಇರುತ್ತಂತೆ. ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಇದೇ chamundeshwari ಅಮ್ಮನವರ ದೇವಾಲಯ. ಈಗ ಗರ್ಭದ ಗುಡಿ ಒಳಗಡೆ ಹೋಗೋಣ ಬನ್ನಿ. ಈ ಜಾಗದಲ್ಲಿ ಮೊದಲಿಗೆ ಸಿಗುವ ಮೂಲ ವಿಗ್ರಹನ ವರ್ಷಕ್ಕೊಮ್ಮೆ ಭೀಮ್ನ ಅಮಾವಾಸ್ಯೆ ಎಂದು ಭಕ್ತಾದಿಗಳ ದರ್ಶನಕ್ಕೆ ಇಡ್ತಾರೆ. ಅದು ಮಧ್ಯರಾತ್ರಿ 2ರಿಂದ ಮಧ್ಯಾಹ್ನ 12 ಗಂಟೆವರೆಗೆ ಮಾತ್ರ. ಇಲ್ಲಿ ಭೀಮ್ನ ಅಮಾವಾಸ್ಯೆನೇ ಈ ದೇವಸ್ಥಾನದಲ್ಲಿ ತುಂಬ ಮುಖ್ಯವಾದಂಥದ್ದು. ನೋಡಿ, ಇದೇ ಅಮ್ಮನವರ ಸನ್ನಿಧಿ. ಮಧ್ಯಾಹ್ನ 1:30 ಗಂಟೆಗೆ ಮಹಾಮಂಗಳಾರತಿ ನಡೀತಿದೆ. ನೋಡಿ, ಎಲ್ಲರೂ ಕಣ್ತುಂಬಿಸ್ಕೊಳ್ಳಿ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇಲ್ಲಿ ದರ್ಶನದ ಟೈಮಿಂಗ್ಸ್ ಬಂದು ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಇರುತ್ತೆ. ಮಹಾಮಂಗಳಾರತಿ ಮುಗೀತು. ಒಂದು ಕ್ಷಣ ನನಗೆ ಅನಿಸಿದ್ದು ನಾನು ಎಷ್ಟು ಪುಣ್ಯವಂತೆ ಅಂತ. ಯಾಕಂದರೆ ಅಷ್ಟು ಹತ್ರದಿಂದ ತಾಯಿ ದರ್ಶನ ಮಾಡಿಕೊಂಡು ಮಹಾಮಂಗಳಾರತಿ ಕಣ್ತುಂಬಿಸ್ಕೊಂಡು ಮತ್ತು ಅಲ್ಲಿಂದ ಪೂಜಾರಿಗಳು ಅಷ್ಟೇ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ದೇವಿದು ಬಳೆ, ಹೂವು, ಕುಂಕುಮ, ನೈವೇದ್ಯದ ಪ್ರಸಾದ ಎಲ್ಲನೂ ಕೊಟ್ಟರು. ತಗೊಂಡು ಆಚೆ ಬಂದ್ವಿ. ದೇವಸ್ಥಾನದ ಹಿಂದೆ ಮನಸ್ಸಿನಲ್ಲಿ ನೆನೆದು ದೇವಿಗೆ ನಾಣ್ಯ ಅಂಟಿಸ್ತಿದ್ರು. ನೋಡಿ, ತಮ್ಮ ತಮ್ಮ ಕೋರಿಕೆಗಳು ಈಡೇರಲಿ ಅಂತ ನೆನೆಸ್ಕೊಂಡು ಕಾಯಿನ ಅಂಟಿಸ್ತಿದ್ದಾರೆ. ಇದಾದಮೇಲೆ ನಾವು ಹೊರಟಿದ್ದು ಬಸಪ್ಪನ ಗದ್ದಿಗೆ ಹತ್ರ. ನೋಡಿ, ಇವೆಲ್ಲ ಹರಕೆಕಾಯಿಗಳು. ತಮ್ಮ ಮನಸ್ಸಿನ ಕೋರಿಕೆ ನೆನ್ಕೊಂಡು 7 ವಾರ ಬಂದು ಇಲ್ಲಿ ಕಾಯಿ ಕಟ್ಟಿದ್ರೆ ಆ ತಾಯಿ ಒಳ್ಳೇದು ಮಾಡ್ತಾಳೆ ಅನ್ನೋದು ಇಲ್ಲೆಲ್ಲರ ನಂಬಿಕೆ. ರಾಶಿ ರಾಶಿ ತೆಂಗಿನಕಾಯಿ ಕಟ್ಟಿದ್ದಾರೆ.
ತೆಂಗಿನಕಾಯಿನ ನಾವು ಮನೆಯಿಂದ ತೊಗೊಂಡೋಗೋ ಹಾಗಿಲ್ಲ, 50 ರೂಪಾಯಿ ಕೊಟ್ಟರೆ ಅಲ್ಲೇ ಕೊಡ್ತಾರೆ. ತಗೊಂಡು ಬಸಪ್ಪನ ಗದ್ದಿಗೆಗೆ ಪ್ರದಕ್ಷಿಣೆ ಹಾಕಿಬಿಟ್ಟು ಅದಾದಮೇಲೆ ನಾವು ಕಟ್ಟಬೇಕಾಗತ್ತೆ. ಇದನ್ನು ಮುಗಿಸ್ಕೊಂಡು ನಾವು ಹೊರಟಿದ್ದು chamundeshwari ವಿಗ್ರಹದ ಹತ್ರ. ಪಂಚಲೋಹದಲ್ಲಿ ಮಾಡಿರುವ ಸುಮಾರು 60 ಅಡಿ ಎತ್ತರದ ವಿಶ್ವದ ಅತಿ ಎತ್ತರದ ವಿಗ್ರಹ ಇದು. ಭಕ್ತರು ತಮ್ಮ ಮನೆಗಳಿಂದ ಹಿತ್ತಾಳೆ, ತಾಮ್ರದ ವಸ್ತುಗಳು, ಚಿನ್ನ, ಬೆಳ್ಳಿ, ತಾವು ತರಿಸುತ್ತಿದ್ದ ಆಭರಣಗಳು ಕೊಟ್ಟು ನಿರ್ಮಾಣ ಮಾಡಿರುವಂತಹ ವಿಗ್ರಹ. ಈ ವಿಗ್ರಹ ನಿರ್ಮಾಣ ಮಾಡಲು ಸುಮಾರು 3 ವರ್ಷಗಳ ಕಾಲ ಸಮಯ ತಗೊಂಡು ಆಗಸ್ಟ್ 8, 2021ರಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಆ ತಾಯಿ chamundeshwari ಸೌಮ್ಯ ರೂಪದಲ್ಲಿ ನಿಂತಿರುವ ಭಂಗಿಯಲ್ಲಿ ಮೂಡಿಬಂದಿದೆ. ಅಘೋರಿಗಳ ಪ್ರೇರಣೆಯೊಂದಿಗೆ ನಿರ್ಮಾಣ ಮಾಡಿರುವಂತಹ ವಿಗ್ರಹವಿದು. ವಿಷ್ಣುನ ದಶಾವತಾರವನ್ನು ನಾವು ಇಲ್ಲಿ ಸಹ ನೋಡಬಹುದು. ಈ ದೇವಿ ಹೇಗೆ ಉದ್ಭವ ಆಯಿತು ಅಂದರೆ, ಇಲ್ಲಿನ ರೈತನ ಜಮೀನಿನಲ್ಲಿ ಒಂದು ದೇವಿ ವಿಗ್ರಹ ಸಿಗುತ್ತೆ. ಮೊದಲಿಗೆ ಆ ವಿಗ್ರಹನ ಇಟ್ಟು ಪೂಜೆ ಮಾಡ್ಕೊಳ್ತಾ ಬರ್ತಿರ್ತಾರೆ. ಸುಮಾರು 3 ಎಕರೆ ಅಷ್ಟು ವಿಶಾಲವಾದ ಜಾಗದಲ್ಲಿ ದೇವಿಯನ್ನು ಪ್ರತಿಷ್ಠಾಪಿಸಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನದಂದು ವಿಶೇಷ ಪೂಜೆ ಸಲ್ಲಿಸ್ಕೊಂಡು ಬರ್ತಿದ್ದಾರೆ. ಕಾರ್ತಿಕದ ಕೊನೆಯ ಅಮಾವಾಸ್ಯೆಯಂದು ಲಕ್ಷ ದೀಪೋತ್ಸವ ಸಹ ನಡೆಯುತ್ತೆ ಇಲ್ಲಿ. ಈ ದೇವಸ್ಥಾನದಲ್ಲಿ ಉಪ್ಪು ತಗೊಬಂದು ತಾಯಿಯ ವಿಗ್ರಹಕ್ಕೆ ನೀವಿಳಿಸಿ ಅಲ್ಲಿ ಹಾಕ್ತಾರೆ. ನೋಡಿ ಉಪ್ಪಿನ ರಾಶಿ, ಇದು ಭಕ್ತಾದಿಗಳು ಹಾಕಿರುವಂಥದ್ದು. ಈ ದೇವಸ್ಥಾನದ ವಿಶೇಷತೆ ಏನಂದರೆ ಬಸಪ್ಪ. ಈ ಬಸಪ್ಪನ ಬಳಿ ನಾವು ಹೋಗಿ ನಮ್ಮ ಕೋರಿಕೆನ ಕೋರಿ ಕುಳಿತ್ರೆ ಆಶೀರ್ವಾದ ಮಾಡುತ್ತೆ. ಹಾಗೆ ಮಾಡಿದ್ರೆ ನಮ್ಮ ಕೆಲಸ ಎಲ್ಲ ನಡೆದಂತಾಗುತ್ತೆ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು ಊಟಕ್ಕೆ. ಇಲ್ಲಿ 365 ದಿನ 24 ಗಂಟೆನೂ ಅನ್ನದಾಸೋಹ ನಡೀತಾನೆ ಇರುತ್ತೆ. ನೀವು ಬೇಕಿದ್ರೆ ಅನ್ನದಾಸೋಹಕ್ಕೆ ನಿಮ್ಮ ಕೈಯಲ್ಲಾದ ಸಹಾಯ ಮಾಡ್ಬೋದು. ನಾವು ಯಾವಾಗ ಹೋದರೂ ಇಲ್ಲಿ ನಮಗೆ ಊಟ ಇರುತ್ತೆ. ಇಲ್ಲಿ ಊಟ ಮುಗಿಸ್ಕೊಂಡು ಇಲ್ಲಿ ದೇವಸ್ಥಾನದ ಹತ್ರನೇ ಮ್ಯೂಸಿಯಮ್ಮು ಸಹ ಇದೆ, ನೋಡೋಣ ಅಂತ ನಾವು ಹೋದ್ವಿ.
ಈ ಮ್ಯೂಸಿಯಂನಲ್ಲಿ ನಾವು ವಚನಕಾರರು, ಸಾಹಿತಿಗಳು, ಕಲಾಕೃತಿಗಳು, ಪ್ರತಿಮೆಗಳು, ನದಿಗಳು, ರಾಜವಂಶಸ್ಥರು, ಹಳ್ಳಿಯ ಸೊಗಡು, ಕುಶಲಕರ್ಮಿಗಳನ್ನು ಕಾಣಬಹುದು. ಮತ್ತು ನವದುರ್ಗೆಯರ 9 ಅವತಾರ, ಮತ್ತು ಕೈಲಾಸದಲ್ಲಿ ಶಿವ ಮತ್ತು ಪಾರ್ವತಿಯ ರೂಪವನ್ನು ನಾವು ಸಹ ಇಲ್ಲಿ ಈ ಮ್ಯೂಸಿಯಂನಲ್ಲಿ ನೋಡ್ಬೋದು. ಈ ಮ್ಯೂಸಿಯಂನ ಕಂಪ್ಲೀಟಾಗಿ ನಿಮಗೆ ಮುಂದಿನ ವಿಡಿಯೋನಲ್ಲಿ ನಾನು ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಕಾರಣ ಈ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅನ್ನೋ ಉದ್ದೇಶದಿಂದ. ಸೊ ನನ್ನ ಮುಂದಿನ ವಿಡಿಯೋನ ಸಹ ವಾಚ್ ಮಾಡಿ. ಒಮ್ಮೆ ನೀವು ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಆ ತಾಯಿ ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾಳೆ. ಒಂದೇ ದಿನದಲ್ಲಿ ನೀವು ಬಂದು ವಾಪಸ್ ಹೋಗ್ಬೋದು. ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.